ಹಾಯ್, ಹಲೋ, ನಮಸ್ಕಾರ. Kusumapradeep YouTube channelಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾವು ಮೊನ್ನೆ ಬೀಗರೂಟಕ್ಕೆ ಅಂತ ಹೇಳಿ ಐರಳ್ಳಿಗೆ ಹೋಗಿದ್ವಿ. ಐರಳ್ಳಿಲಿ ನಮ್ಮ ಹುಡುಗಿ ಮನೆ ಮುಂದೆಯೇ ಈ ವಾತಾವರಣ ತುಂಬ ಚೆನ್ನಾಗಿತ್ತು. ಎಷ್ಟು ದೂರ ನೋಡ್ತೀವೋ ಅಷ್ಟು ದೂರ ಭತ್ತದ ಗದ್ದೆ ತುಂಬ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಇತ್ತು. ತುಂಬ ಖುಷಿ ಕೂಡ ಆಗ್ತಾಯಿತ್ತು. ನಮ್ಮ ಹುಡುಗರಂತೂ ಈ ವಾತಾವರಣ ನೋಡಿ ತುಂಬ ಫೋಟೋಸ್ ಎಲ್ಲ ತಗೊಂಡು ರೀಲ್ಸ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ಪಕ್ಕದಲ್ಲಿ ಸಣ್ಣದಾಗಿ ಕಾಲುವೆ ಮಾಡಿದ್ದಾರೆ ನೀರೆಲ್ಲ ಬಿಡೋಕ್ಕೆ ಅಂತ. ಆ ನೀರು ನೋಡಿದ ತಕ್ಷಣವೇ ಹುಡುಗರು ನೀರಲ್ಲಿ ಆಟ ಆಡ್ಬೇಕಂತೇಳಿ ಹೋಗಿ ಸ್ವಲ್ಪ ಹೊತ್ತು ಆಟ ಕೂಡ ಆಡಿದ್ರು. ತುಂಬ ಸೆಕೆ ಇದ್ದಿದ್ದರಿಂದ ಆಡ್ಕೊಳ್ಳಿ ಅಂದ್ಬಿಟ್ಟು ಒಂದು 10 ನಿಮಿಷ ಬಿಟ್ಟಿದ್ವಿ. ನೋಡಿ ಯಾವ ಥರ ಆಡ್ತಿದ್ದಾರೆ. ಇವು ಹಳ್ಳಿ ಮಕ್ಕಳಿಗೆ ಕಾಮನ್ನು, ಆದರೆ ಸಿಟಿ ಮಕ್ಳಿಗಂತೂ ತುಂಬ ಖುಷಿ ಆಯ್ತಿತ್ತು ನೀರು ನೋಡಿ, ವಾತಾವರಣ ನೋಡಿ. ಅವಕ್ಕೆ ಇದೇನು ಜಮೀನು ಅನ್ನೋದು ಗೊತ್ತಿಲ್ಲ, ಆದರೆ ವಾತಾವರಣ ನೋಡಿ ಮಾತ್ರ ತುಂಬ ಖುಷಿ ಪಡ್ತಿದ್ರು. ಹಾಗೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ, ತುಂಬ ಸೆಕೆ ಇದ್ದಿದ್ದ ಕಾರಣ ಹುಡುಗರಿಗೆ ಐಸ್ ಕ್ರೀಮಾರು ಕೊಡ್ಸ್ಬಿಟ್ಟು ಬರೋಣ ಅಂದ್ಬಿಟ್ಟು ಕರ್ಕೊಂಡೋದ್ವಿ. ಅಲ್ಲೋಗಿ ಏನೇನೋ ಚಾಟ್ಸ್ ಎಲ್ಲ ಟ್ರೈ ಮಾಡಿ ಲಾಸ್ಟ್ಗೆ ಐಸ್ ಕ್ರೀಮ್ ಕೊಡಿಸಿದ್ವಿ. ಆದರೆ ಅವರು ನಾವು ಹೇಳಿದ್ದು ಯಾವುದು ಐಸ್ ಕ್ರೀಮು ತಗೊಳ್ಳಿಲ್ಲ, ಏನೇನೋ ಟ್ರೈ ಮಾಡಿದ್ರು. ನಾವು ಮಾತ್ರ ಫಲೂಡ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇದಾಗಿದೆ. Thank you for watching.